ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಿಜಕ್ಕೂ ಹೇಳ್ತೇನೆ, ಈ ಘಟನೆಯನ್ನು ಕೇಳಿದರೆ ನೀವು ಅವಾಕ್ಕಾಗ್ತೀರಿ, ದಿಗ್ಭ್ರಾಂತರಾಗ್ತೀರಿ. ಹೌದಾ, Congress ಈ ಮಟ್ಟಿಗೆ ಹಿಂದೂಗಳ ವಿರುದ್ಧ ಮಸಲತ್ತು ಮಾಡತ್ತಾ ಅಂತ ಆಲೋಚನೆಯನ್ನು ಮಾಡಲಿಕ್ಕೆ ಶುರು ಮಾಡ್ತೀರಿ, ಕಂಗಾಲಾಗ್ತೀರಿ. ಯಾವುದನ್ನೂ ನಾನು ಉತ್ಪ್ರೇಕ್ಷೆ ಮಾಡಿ ಹೇಳುವುದಿಲ್ಲ, ನಡೆದಂಥ ಘಟನೆಯನ್ನು ನಡೆದ ಹಾಗೆ ಹೇಳ್ತೀನಿ. ಈಗಾಗಲೇ ಕಳೆದ 3 ದಿವಸಗಳಿಂದ MalegaonBombBlast ಬಗ್ಗೆ ಭಾಳ ದೊಡ್ಡ ಮಟ್ಟದಲ್ಲಿ ಎಲ್ಲ ಕಡೆ ಸುದ್ದಿ ಆಗ್ತಾ ಇದೆ. ಹೇಗೆ ಹಿಂದೂಗಳನ್ನು ಅವತ್ತಿನ ದಿವಸ ಟಾರ್ಗೆಟ್ ಮಾಡಲಾಯಿತು, ಹೇಗೆ ಸಾಧ್ವಿ ಪ್ರಜ್ಞಾ ಠಾಕೂರ್ನಿಂದ ಹಿಡಿದು ಪುರೋಹಿತ್ ಅವರನ್ನ ಫಿಟ್ ಮಾಡಲಾಯಿತು, ಇತ್ಯಾದಿ ಇತ್ಯಾದಿಯಾಗಿ ಎಲ್ಲ ಕಡೆ ಅದ್ರ ಬಗ್ಗೆ ಸುದ್ದಿ ಆಗ್ತಾ ಇದೆ. ಏಕೆಂದರೆ NIA ವಿಶೇಷ ನ್ಯಾಯಾಲಯ ಇವರನ್ನು ಖುಲಾಸೆಗೊಳಿಸಿದೆ, ನಿರ್ದೋಷಿ ಅಂತ 17 ವರ್ಷಗಳ ನಂತರ ತೀರ್ಪನ್ನು ನೀಡಿದೆ. ಆದರೆ ಇವರನ್ನು ಫಿಟ್ ಮಾಡಿದ್ದು ಹೇಗೆ, ಫಿಟ್ ಮಾಡಿಸಿದ್ದು ಯಾರು, ಯಾಕೆ ಫಿಟ್ ಮಾಡಿಸಿದ್ರು, ಇದರ ಹಿಂದಿರುವಂಥ ಕುತಂತ್ರ ಏನು ಅಂತ ಗೊತ್ತಾಗ್ಬಿಟ್ರೆ ಹೀಗೆಲ್ಲ Congress ಪಕ್ಷ, NCP, SharadPawar ಮಾಡ್ತಾರ ಅಂತ ಗಾಬರಿ ಆಗ್ತೀರಿ. ಸ್ನೇಹಿತರೆ, ಯಾವಾಗ ಈ ಪ್ರಕರಣ ನಡೀತಲ್ಲ, ಸೆಪ್ಟೆಂಬರ್ 29, 2008ಕ್ಕೆ ನಡೆದದ್ದು ಮಹಾರಾಷ್ಟ್ರದ ನಾಸಿಕ್ ಜಿಲ್ಲೆಯ ಮಾಲೆಗಾಂವ್ ಎನ್ನುವಂಥ ಸಣ್ಣ ಊರಿನಲ್ಲಿ. ನಾನು ನಿಮ್ಗೆ ಈಗಾಗಲೇ ಹೇಳಿದ್ದೇನೆ, ಒಂದು ಕಡೆ ಹಿಂದೂಗಳ ಪಾಪ್ಯುಲೇಷನ್ನು, ಮತ್ತೊಂದು ಕಡೆ ಮುಸಲ್ಮಾನರ ಪಾಪ್ಯುಲೇಷನ್ನು. ರಂಜಾನ್ ಮಹಿನೆ, ಆ ತಿಂಗಳಲ್ಲಿ ಅವರು ರೋಜಾದಲ್ಲಿರ್ತಾರೆ ಅಂತ ನಿಮ್ಗೆ ಗೊತ್ತು. ಈ ಘಟನೆ ನಡೆದ ದಿವಸ ಕೂಡ ಸಂಜೆಯ ಮೇಲೆ ನಡೆದಂಥ ಈ ದುರ್ಘಟನೆ ಇದು. ಅವತ್ತು ಶಬ್ಬೆ ಬಾರಾತ್ ಅಂತೇಳಿ, ನಾವು ಹೆಂಗೆ ಪಿತೃಪಕ್ಷ ಅಂತ ಮಾಡ್ತೇವೆ, ಅವರು ಶಬ್ಬೆ ಬಾರಾತ್ ಅಂತ ಮಾಡ್ತಾರೆ. ಕತ್ತಲ್ ರಾತ್ರಿ ಎಲ್ಲ ತಿರುಗಾಡ್ತಾ ಇರ್ತಾರೆ. ಅವತ್ತು ಅವರ ಹಿರಿಯರಿಗೆ ಎಡೆ ಕೊಡ್ತಾರೆ, ನೈವೇದ್ಯ ಕೊಡ್ತಾರೆ. ಆ ರೀತಿಯಾದಂಥ ಸಂಪ್ರದಾಯ ಅವರಲ್ಲೂ ಇದೆ. ಬಾಂಬ್ ಬ್ಲಾಸ್ಟ್ ಆಗತ್ತೆ. ಬಾಂಬ್ ಬ್ಲಾಸ್ಟ್ ಆದ ತಕ್ಷಣ 3 ತನಿಖಾ ಸಂಸ್ಥೆಗಳನ್ನು ಇದಕ್ಕಾಗಿ ನೇಮಿಸಲಾಗತ್ತೆ. ಒಂದು ನಾಸಿಕದ ಗ್ರಾಮೀಣ ಪೊಲೀಸ್ ಠಾಣೆಯ ವ್ಯಾಪ್ತಿಗೆ ಬರೋದರಿಂದ ಅವರು ಇದರ ತನಿಖೆಯನ್ನು ಶುರು ಮಾಡ್ತಾರೆ, ಮಹಜರ್ ಮಾಡೋದೆಲ್ಲ ಮಾಡ್ತಾರೆ. ಜೊತೆಗೆ ಆಜಾದ್ ನಗರ್ ಪೊಲೀಸ್ ಸ್ಟೇಷನ್ ಸೇರ್ಕೊಳ್ಳುತ್ತೆ. ಇದಾದ ಮೇಲೆ ಆ್ಯಂಟಿ ಟೆರರಿಸ್ಟ್ ಸ್ಕ್ವಾಡ್ ಇದನ್ನು ಇದಕ್ಕೆ ನಿಯೋಜಿಸಲಾಗತ್ತೆ. ಅದಕ್ಕೆ KPRaghuvanshi ಅಂತ ಒಬ್ಬ IPS ಆಫೀಸರ್ನ ಮುಖ್ಯಸ್ಥನನ್ನಾಗಿಸಲಾಗತ್ತೆ. KPRaghuvanshi ತುಂಬ ದಕ್ಷತೆಯಿಂದ ಇದರ ತನಿಖೆಯನ್ನು ಶುರು ಮಾಡ್ತಾರೆ. ಏಕೆಂದರೆ ಸತ್ತವರೆಲ್ಲ ಮುಸಲ್ಮಾನರು, ಮುಸಲ್ಮಾನರ ಪ್ರದೇಶದಲ್ಲಾಗಿರೋದು, ಇಲ್ಲಿಯವರೆಗೂ ನಡೀತಾ ಇರುವಂಥ ದಾಳಿಗಳು ಸಾರ್ವಜನಿಕ ಬೇರೆ ಬೇರೆ ಸ್ಥಳಗಳಲ್ಲಾಗ್ತಾ ಇತ್ತು. ಹೀಗೆ ಮುಸಲ್ಮಾನರೇ ಜನಸಾಂದ್ರತೆ ಇರುವ ಪ್ರದೇಶದಲ್ಲಿ ಆಗಿದ್ದಂಥ ದಾಖಲೆಗಳಿಲ್ಲ. ಈ ಎಲ್ಲ ಹಿನ್ನೆಲೆಯಲ್ಲಿ ಜೊತೆಗೆ ಮಹಾರಾಷ್ಟ್ರದಲ್ಲಿ Congress NCP ಸರ್ಕಾರ ಯಾವ ಮುಸಲ್ಮಾನರ ತುಷ್ಟೀಕರಣದಲ್ಲಿ ಎಲ್ಲರನ್ನೂ ಮೀರಿಸುವಂಥ ದುಷ್ಟ ಮನಸ್ಥಿತಿ ಇರುವಂತಹ ಜನ. ಮತ್ತೊಂದು ಕಡೆ ಕೇಂದ್ರದಲ್ಲಿ ಆ ಸಂದರ್ಭದಲ್ಲಿ ಸೋನಿಯಾ ಗಾಂಧಿ ಅವರ ಸರ್ಕಾರ, ಅದಕ್ಕೆ ಸೋನಿಯಾ ಗಾಂಧಿ ಸರ್ಕಾರ ಅಂತ ಹೇಳಬೇಕು ನಾವು, ಮನಮೋಹನ್ ಸಿಂಗ್ ಸರ್ಕಾರ ಅಂತ ಹೇಳಬಾರ್ದು. ಹೀಗಿರುವಾಗ ಮುಸಲ್ಮಾನರಿಗೆ ಈ ರೀತಿ ಆಗುವುದುಂಟೆ? KP Raghuvanshi ಅವರು ಇನ್ನಿಲ್ಲದ ಹಾಗೆ ಇದಕ್ಕಾಗಿ ಕೆಲಸ ಮಾಡಲಿಕ್ಕೆ ಶುರು ಮಾಡ್ತಾರೆ. ತನಿಖೆ ಮಾಡಲಿಕ್ಕೆ ಸುಮಾರು 12 ಜನರನ್ನು ಹುಡುಕಿ ಯಾರು ಇದಕ್ಕೆ ಕಾರಣೀಭೂತರು ಅಂತ ಪಕ್ಕಾ ಹುಡುಕಿ ಮಾಡಿ ಅರೆಸ್ಟ್ ಮಾಡ್ತಾರೆ, ಒಳಗೆ ಹಾಕ್ತಾರೆ. ಅದೇ ಸಂದರ್ಭದಲ್ಲಿ NCP Congress ನ ಸರ್ಕಾರ ಇದ್ದದ್ದು, ಸಮ್ಮಿಶ್ರ ಸರ್ಕಾರ ಮಹಾರಾಷ್ಟ್ರದಲ್ಲಿ ಅಲಿಬಾಗ್ನಲ್ಲಿ, ಮುಂಬೈನ ಹೊರವಲಯದಲ್ಲಿರುವ ಅಲಿಬಾಗ್ನಲ್ಲಿ NCPಯ ಸಭೆ ಇರುತ್ತೆ. ದೊಡ್ಡದಾದಂಥ ಸಭೆ, ಎಲ್ಲ ಕಡೆಯ ಕಾರ್ಯಕರ್ತರು ಮತ್ತು ಎಲ್ಲ ಸಚಿವರು, ಶಾಸಕರು ಎಲ್ಲ ಇರುವಂಥ ದೊಡ್ಡ ಸಭೆ ಇರುತ್ತೆ. ಅಲ್ಲಿ SharadPawar ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ಏನಂತ? ಮಾಲೆಗಾವ್ನಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿದೆ, ಮುಸಲ್ಮಾನರ ಪ್ರದೇಶದಲ್ಲಿ ಇಂಥದ್ದೊಂದು ಬಾಂಬ್ ಬ್ಲಾಸ್ಟ್ ಆಗಿದೆ, ಈ ಬಾಂಬನ್ನು ಮುಸಲ್ಮಾನರೇ ಮುಸಲ್ಮಾನರ ಮೇಲೆ ಯಾಕೆ ಹಾಕ್ತಾರೆ? ಹಿಂದೂಗಳು ಇದನ್ನು ಮಾಡಿರಬೇಕು, ಹಿಂದೂಗಳನ್ನೇ ಇದನ್ನು ಮಾಡಿರಬೇಕು, ಅವರ ಯಾರು ಅಂತ ಹುಡುಕಿ ತೆಗಿಬೇಕು, ಇದರ ಕುರಿತಾಗಿ ಸರಿಯಾಗಿ ತನಿಖೆ ಆಗಬೇಕು. KP Raghuvanshi ಅವರನ್ನ ಆ ಜಾಗದಿಂದ ಕೆಳಗಿಳಿಸಲಾಗತ್ತೆ. ಆ ಜಾಗಕ್ಕೆ ಇನ್ನೊಬ್ಬ IPS officer Hemant Karkare ಬರ್ತಾರೆ. KP Raghuvanshi ಅಷ್ಟು ದಿವಸ ಹಗಲು ರಾತ್ರಿ ಕಷ್ಟಪಟ್ಟು ಮಾಡಿದಂಥ ತನಿಖೆ ನೀರಿನಲ್ಲಿ ಹೋಮ ಮಾಡಿದ ಹಾಗೆ ಆಗೋಗತ್ತೆ. ಆತ ವಿಷಣ್ಣವದನನಾಗಿ ಯಾವ ಕೆಲಸಕ್ಕಾಗಿ ತಾನು ಹಗಲು ರಾತ್ರಿ ದುಡಿದಿದ್ನೋ ಅದು ಈ ರೀತಿಯಾಗಿ ಮೂಲೆ ಗುಂಪಾಯ್ತಲ್ಲ ಅಂತ ಬೇಸರದಲ್ಲಿ ವಾಪಸ್ ಬರ್ತಾರೆ. ಅದೇ ಸಂದರ್ಭದಲ್ಲಿ ಅಲ್ಲಿ ಅಮೇರಿಕಾದಲ್ಲಿ RahulGandhi ಒಂದು ಮಾತನ್ನು ಹೇಳ್ತಾರೆ. ಲಷ್ಕರ್ ಎ ತೊಯ್ಬಾಗಿಂತ ಬೇಕಾದರೆ ನಾವು ಸಹಿಸಿಕೊಳ್ಳಬಹುದು, ಹಿಂದೂ ಸಂಘಟನೆಯ ಉಗ್ರತ್ವವನ್ನು ನಾವು ಸಹಿಸಿಕೊಳ್ಳೋಕ್ಕಾಗೋದಿಲ್ಲ ಅಂತ ಅಲ್ಲಿ ರಾಯಭಾರಿ ಮುಂದೆ ಒಂದು ಹೇಳಿಕೆಯನ್ನು RahulGandhi ಕೊಟ್ಟಿರ್ತಾರೆ. ನೋಡಿ, ಒಂದಕ್ಕೊಂದು ಹೇಗೆ ಇದು ಕೆಲಸ ಮಾಡ್ತವೆ ಅಂತ. ಈ ಸರ್ಕಾರಿ ಅಧಿಕಾರಿಗಳು ರಾಜಕಾರಣದ ಯಜಮಾನರನ್ನು ಖುಷಿಪಡಿಸ್ಲಿಕ್ಕೆ ಏನೆಲ್ಲ ಮಾಡ್ತಾರೆ ಅನ್ನೋದಕ್ಕೆ ಈ ಘಟನೆ ಸಾಕ್ಷಿಯಾಗತ್ತೆ. ಅಲ್ಲಿ RahulGandhi ಹೇಳಿಕೆ, ಇಲ್ಲಿ ಸರ್ಕಾರ ನಡೆಸ್ತಾ ಇರುವಂಥ SharadPawar, ಇವರಿಬ್ಬರ ಹೇಳಿಕೆಯ ಆಧಾರದ ಮೇಲೆ ಈಗ ಹಿಂದೂಗಳೇ ಇದನ್ನು ಮಾಡಿದ್ದಾರೆ ಅಂತ ಬಿಂಬಿಸುವ ಷಡ್ಯಂತ್ರ ಶುರುವಾಗತ್ತೆ. SharadPawar ಗೊತ್ತಿಲ್ವಾ, ಪಾಕಿಸ್ತಾನದಲ್ಲಿ ಜುಮ್ಮಾ ದಿನ ನಮಾಜ್ ನಡೆಯುವಾಗಲೇ ಬಾಂಬ್ ಬ್ಲಾಸ್ಟ್ ಆಗುತ್ತೆ. ಹೆಂಗಾಗತ್ತೆ? ಶಿಯಾಗಳು ಸುನ್ನಿ ಮೇಲೆ ಬಾಂಬ್ ಹಾಕ್ತಾರೆ, ಸುನ್ನಿಗಳು ಶಿಯಾಗಳ ಮೇಲೆ ಬಾಂಬ್ ಹಾಕ್ತಾರೆ. ನಿರಂತರವಾಗಿ ನಡೆಯುತ್ತೆ. ಅಲ್ಲೇನು ಹಿಂದೂಗಳು ಹೋಗಿ ಬಾಂಬ್ ಹಾಕಿರ್ತಾರ? ಅಲ್ಲಿರುವಂಥ ಹಿಂದೂಗಳು ಬೆಕ್ಕಿನ ರೀತಿಯಲ್ಲಿ ಜೀವನ ಮಾಡ್ತಾರೆ, ಹುಲಿ ರೀತಿಯಲ್ಲ. ಬದುಕಿದ್ರೆ ಸಾಕು ಅಂತ ಬೆದರಿದ ಹುಲ್ಲೆಯ ಹಾಗೆ, ಜಿಂಕೆಯ ಹಾಗೆ ಜೀವನ ಮಾಡ್ತಿರ್ತಾರೆ ಪಾಕಿಸ್ತಾನದಲ್ಲಿ. ಅಲ್ಲಿ ಪ್ರತಿ ಶುಕ್ರವಾರ ಬಾಂಬ್ ಬ್ಲಾಸ್ಟ್ ಆಗುತ್ತೆ. ಅಲ್ಲೇನು ಹಿಂದೂಗಳು ಹೋಗಿ ಬಾಂಬ್ ಬ್ಲಾಸ್ಟ್ ಮಾಡಿರ್ತಾರ? ಇಂಥ SharadPawar ಥರದ ತುಷ್ಟೀಕರಣದ ರಾಜಕಾರಣಿಗಳಿಂದ ಹಿಂದೂಗಳ ಸ್ಥಿತಿ ಹೀಗಾಗಿರೋದು.
ಹೇಮಂತ್ ಕರ್ಕರೆಗೆ ಪರೋಕ್ಷವಾದ ಸಂದೇಶ ರವಾನೆ ಆಗತ್ತೆ, ನಾವು KP ರಘುವಂಶಿಯನ್ನು ಕಿತ್ತಾಕಿದ್ದು ಆತ ಮುಸಲ್ಮಾನರನ್ನು ಈ ಕೇಸ್ನಲ್ಲಿ ಫಿಟ್ ಮಾಡಿದ ಕಾರಣಕ್ಕೆ ನೀನು ಹಿಂದೂಗಳನ್ನು ಫಿಟ್ ಮಾಡಬೇಕು ಅಂತ. ಅದೇ ಸಂದರ್ಭದಲ್ಲಿ ಈ ಸಾಧ್ವಿ ಪ್ರಜ್ಞಾ ಸಿಂಗ್ ಠಾಕೂರು ಈ ಥರದ ಒಂದು ಸಭೆ ನಡೆದಿರುತ್ತೆ. ಅಸೀಮಾನಂದು ಉಳಿದವರು ಅಭಿನವ ಭಾರತಿ ಅಂತ ಒಂದು ಸಭೆ ಆಗಿರುತ್ತೆ. ಆ ಸಭೆಯಲ್ಲಿ ನಾಸಿಕ್ನ ಮಾಲೆಗಾಂವ್ನಲ್ಲಿ ಬಾಂಬ್ ಬ್ಲಾಸ್ಟ್ ಮಾಡಲಿಕ್ಕೆ ಷಡ್ಯಂತ್ರ ಮಾಡಲಾಯಿತು ಅಂತ ಇದನ್ನು ರೂಪಿಸಲಾಗತ್ತೆ. ನೋಡಿ ಹೇಗಿದೆ, ಒಂದಕ್ಕೊಂದು ಹೇಗೆ ಇವರು ಜೋಡಿಸ್ಕೊಂಡು ಹೋಗ್ತಾರೆ ಅಂದರೆ, ತಕ್ಷಣದಲ್ಲಿ ಆ ಕಡೆಯಿಂದ ಸಾಧ್ವಿ ಪ್ರಜ್ಞಾ ಸಿಂಗ್ ಠಾಕೂರ್ನ ಬಂಧಿಸಲಾಗತ್ತೆ, ಈ ಕಡೆ ಕರ್ನಲ್ ಪುರೋಹಿತರನ್ನು ಬಂಧಿಸಲಾಗತ್ತೆ, ರಮೇಶ್ ಉಪಾಧ್ಯಾಯರನ್ನು ಬಂಧಿಸಲಾಗತ್ತೆ, ಅಸೀಮಾನಂದರ ಬಂಧಿಸಲಾಗತ್ತೆ. ಹಾಗಾದರೆ ಮುಂಚೆ ಬಂಧನ ಆಗಿದ್ರಲ್ಲ ಅವ್ರ ಕತೆ ಏನು? ಈಗಾಗಲೇ ತನಿಖೆಯಾಗಿ ಯಾರು ನಿಜವಾಗೂ ಬಾಂಬ್ ಬ್ಲಾಸ್ಟ್ ಮಾಡಿದ್ದಾರೆ ಅಂತ ಸ್ಪಷ್ಟವಾದಂಥ ನಿಖರವಾದ ಸಾಕ್ಷ್ಯಾಧಾರಗಳನ್ನ ಇಟ್ಕೊಂಡು KP Raghuvanshi ಅವರು ಮಾಡಿದ್ರಲ್ಲ ಅದರ ಕತೆ ಏನು? ಒಬ್ಬ ವಕೀಲ ಹೋಗಿ ಕೋರ್ಟ್ನಲ್ಲಿ ಕೇಳ್ತಾನೆ, ಈಗಾಗಲೇ ಮೊದಲಿನ ತನಿಖೆಯನ್ನು ಕೈ ಬಿಡಲಾಗಿದೆ, ಹೊಸ ATS ಮುಖ್ಯಸ್ಥ ಹೇಮಂತ್ ಕರ್ಕರೆ ಬಂದಿದ್ದಾರೆ, KP Raghuvanshi ಅವರನ್ನು ಈ ಜಾಗದಿಂದ ತೆಗೆದುಹಾಕಲಾಗಿದೆ, ಅವರು ಮಾಡಿದ ತನಿಖೆಯನ್ನು ಸರ್ಕಾರ ಒಪ್ಕೊಂಡಿಲ್ಲ, ಆದ್ದರಿಂದ ನನ್ನ ಕಕ್ಷಿದಾರರು ನಿರಪರಾಧಿಗಳು, ಅನಗತ್ಯವಾಗಿ ಅವರಿಗೆ ಜೈಲಿನಲ್ಲಿ ಹಾಕಲಾಗಿದೆ, ಅವರ ಬಿಡುಗಡೆಯಾಗಬೇಕು. ಹೆಂಗಿದೆ ಸ್ವಾಮಿ ಕೇಸು? ಹೇಳಿದ್ನಲ್ಲ, ನಾನು ಬೆಚ್ಚಿ ಬಿದ್ದುಬಿಟ್ಟೆ, ದಿಗ್ಭ್ರಾಂತನಾದೆ ಈ ಪ್ರಕರಣ ಕೇಳ್ತಾರೆ. ಕೋರ್ಟ್ ಖುಲಾಸೆ ಮಾಡಿ ಅವ್ರನ್ನೆಲ್ಲ ಮನೆ ಕಳಿಸ್ಬಿಟ್ರು. ಯಾರು ಬಾಂಬ್ ಹಾಕಿದ್ರೋ ಅವರು ಬಿಡುಗಡೆ ಆಗೋದ್ರು. ಯಾರಿಗೆ ಸಂಬಂಧವೇ ಇಲ್ವೋ ಅವರಿಗೆ ಯಾವುದೋ ಒಂದು ಬೈಕನ್ನು ತೋರಿಸಿ ಇವ್ರಿಗೆ ಸಂಬಂಧಪಟ್ಟದ್ದು, ಇವ್ರದೇ ಮಾಲೀಕತ್ವದ್ದು ಅಂತ ಕತೆ ಕಟ್ಟಿ ಮನೆಯಲ್ಲಿ ಒಬ್ಬ ಕರ್ನಲ್ಲು RDX ಬಾಂಬ್ಗಳನ್ನು ತಯಾರಿ ಮಾಡಿದ್ದ ಅಂತ ಕಥೆಯನ್ನು ಕಟ್ಟಿ ಇವ್ರನ್ನೆಲ್ಲ ಬಂಧಿಸಲಾಗತ್ತೆ. ಯಾವಾಗ ಈ ರೀತಿ ಬಂಧನ ಆಗತ್ತೋ, ಬಂಧನ ಆದ ಕೂಡ Congress ನವರಿಗೆ ಹಾಲು ಕುಡಿದಷ್ಟು ಖುಷಿ ಆಗಿಬಿಡುತ್ತೆ. ಒಂದು ಹೊಸ ನರೇಟಿವನ್ನು, ಹೊಸ ಪ್ರಪಗಾಂಡ ಮಾಡಲಿಕ್ಕೆ ಬಹಳ ಸರಳ ಆಯಿತು ಅಂತ ತೀರ್ಮಾನ ಆಗಿಬಿಡುತ್ತೆ. ಇನ್ನು ಏನಿದ್ರು ಮುಸಲ್ಮಾನರು ಮಾತ್ರ ಭಯೋತ್ಪಾದಕರಲ್ಲ, ಹಿಂದೂಗಳು ಕೂಡ ಭಯೋತ್ಪಾದನೆಯನ್ನು ಮಾಡಿದ್ದಾರೆ ಅಂತ ಎಲ್ಲ ಕಡೆ ಎಲ್ಲೇ ಮೀಡಿಯಾದ ಪ್ಯಾನಲ್ ಡಿಸ್ಕಷನ್ ಆದರೂ ಅಲ್ಲಿ ಹೋಗೋದು ನೋಡಿ ಸ್ವಾಮಿ, ಪ್ರಜ್ಞಾ ಠಾಕೂರೇ ಈ ರೀತಿಯ ಕೆಲಸ ಮಾಡಿದ್ದಾರೆ, ಕಾವಿ ಧರಿಸಿದ್ದಾರೆ, ಭಗವಾ ಧರಿಸಿದವರು ಈ ರೀತಿ ಕೆಲಸ ಮಾಡ್ತಾ ಇದ್ದಾರೆ, ಇದ್ರ ಬಗ್ಗೆ ಏನು ಹೇಳ್ತೀರಿ ಅಂತ ಚರ್ಚೆಯಲ್ಲಿ ಮಾತಾಡ್ತಾರೆ. ಅಸೀಮಾನಂದ್ ಅವರೇ ಈ ಕೆಲಸ ಮಾಡಿದ್ದಾರೆ, ಒಬ್ಬ ಕರ್ನಲ್ ಈ ಕೆಲಸ ಮಾಡಿದ್ದಾರೆ ಹಿಂದುತ್ವದ ಹೆಸರಿನಲ್ಲಿ ಮುಸಲ್ಮಾನರನ್ನು ಹೊಡಿಲಿಕ್ಕೆ. ಅಲ್ಲ ರೀ, ಈ ಸಾಧ್ವಿ ಪ್ರಜ್ಞಾ ಠಾಕೂರ್ ಮಧ್ಯಪ್ರದೇಶದಿಂದ ಬಂದು, ಈ ಕರ್ನಲ್ಲು ಕಾಶ್ಮೀರದಲ್ಲಿ ಕೆಲಸ ಮಾಡ್ತಾ ಇದ್ದಂಥ ವ್ಯಕ್ತಿ, ಈತ ಬಂದು ಪುಣೆಯಲ್ಲಿದ್ದಂಥ ವ್ಯಕ್ತಿ, ಇವರೆಲ್ಲ ಬಂದು ನಾಸಿಕದಲ್ಲಿ ಅದು ಮಾಲೆಗಾಂವ್ನಲ್ಲಿ ಹೋಗಿ ಬಾಂಬ್ ಬ್ಲಾಸ್ಟ್ ಮಾಡಬೇಕಾ? ಕನಿಷ್ಠ ಆಲೋಚನೆ ಬೇಡವಾ? ಮಾಡಿ ಇವ್ರನ್ನ ಫಿಕ್ಸ್ ಮಾಡಲಾಗತ್ತೆ.
ಮಾಡಿ ಈ ಹೇಮಂತ ಕರ್ಕರೆ ಇವ್ರ ಮೇಲೆ ಯಾವ ರೀತಿಯ ದೌರ್ಜನ್ಯ ಮಾಡ್ತಾನೆ ಅಂತ ನಿಮಗೇನಾದರೂ ಇದ್ರ ಬಗ್ಗೆ ಮಾಹಿತಿ ಸಿಕ್ಕರೆ ಗಾಬರಿ ಆಗಿಬಿಡ್ತೀರಿ. ಹೀಗೆಲ್ಲ ಒಬ್ಬ ವ್ಯಕ್ತಿ ರಾಕ್ಷಸಿ ಪ್ರವೃತ್ತಿಯನ್ನು ತೋರಿಸಬಹುದಾ ಅಂತ ನಿಮ್ಗೆ ಹೇಳಲಿಕ್ಕೆ ಒಂಥರ ಮುಜುಗರ ಆಗ್ತಾ ಇದೆ. ಈ ಸಾಧ್ವಿ ಪ್ರಜ್ಞಾ ಠಾಕೂರ್ ಅವ್ರನ್ನ ಬೆತ್ತಲೆಗೊಳಿಸಿ ತನ್ನ ಲಾಠಿಯಿಂದ ಅವರ ಮರ್ಮಾಂಗಕ್ಕೆ ತಿವಿತಾ ಇದ್ದಂಥದ್ದು ನೋಡಿ. ಕರ್ಮ ಸಿದ್ಧಾಂತ ಅಂತ ಹೇಗಿರುತ್ತೆ. ಮುಂದೆ ಎರಡೇ ಎರಡು ತಿಂಗಳಲ್ಲಿ ಮುಂಬೈನಲ್ಲಿ ಬಾಂಬ್ ಬ್ಲಾಸ್ಟ್ ಆಗುತ್ತೆ. ಅದೇ ಪಾಪಿ ಪಾಕಿಸ್ತಾನದ ಮುಸಲ್ಮಾನರು ಬಂದು ಬಾಂಬೆನಲ್ಲಿ ಬಾಂಬ್ ಬ್ಲಾಸ್ಟ್ ಮಾಡ್ತಾರೆ. ಮಾಡಿದ ಸಂದರ್ಭದಲ್ಲಿ ಈ ಹೇಮಂತ್ ಕರ್ಕರೆ ಅದರಲ್ಲಿ ಸಾವಿಗೀಡಾಗ್ತಾನೆ, ಆತನ ಹತ್ಯೆ ಮಾಡಲಾಗತ್ತೆ. ಅಂದರೆ ನಾವು ಏನೇ ಮಾಡಿದರೂ ಕೂಡ ಅದನ್ನು ಇಲ್ಲೇ ತೀರಿಸ್ಬೇಕು. ಮೇಲೆಲ್ಲೇ ಹೋಗಿ ನಮಗೆ ನರಕ ಸ್ವರ್ಗ ಅನ್ನೋದೆಲ್ಲ ಸುಳ್ಳು. ಇಲ್ಲಿ ಏನು ಮಾಡ್ತೀವಿ, ಇಲ್ಲಿ ಒಳ್ಳೇದು ಮಾಡಿದರೆ ಇಲ್ಲೇ ಒಳ್ಳೇದಾಗೋದು, ಇಲ್ಲಿ ಕೆಟ್ಟದ್ದು ಮಾಡಿದರೆ ಇಲ್ಲೇ ಕೆಟ್ಟದ್ದಾಗೋದು. ಅದಕ್ಕೆ ಹೇಮಂತ್ ಕರ್ಕರೆನೇ ಸಾಕ್ಷಿ. ಅದಕ್ಕಿಂತ ದುರಂತ ಏನು ಗೊತ್ತಾ, ಈ ಭಗವಾ ಟೆರರಿಸಮ್ದೇನು ಹೇಳಿ ಹಿಂದೂ ಟೆರರಿಸಮ್ ಅಂತ ಹೇಳ್ತಾ ಇದ್ದಾರಲ್ಲ, ಇದ್ರ ಮುಂದುವರೆದ ಅಧ್ಯಾಯವನ್ನು ಕೇಳ್ಬೇಕು ನೀವು. ಅದು ಇನ್ನೂ ಭಾರಿ ಭಯಾನಕವಾಗಿದೆ. ಈ ಹೇಮಂತ್ ಕರ್ಕರೆ ಸಾಯ್ತಾರಲ್ಲ, ಸತ್ತ ಮೇಲೆ ಅದ್ರ ಮೇಲೆ ಒಬ್ಬ ಬುಕ್ ಬರೀತಾನೊಬ್ಬ ಮುಷರೀಫ್, SN Musharif ಅಂಥೇಳಿ. ಈತ WhoKilled Karkare ಅಂತ ಒಂದು ಪುಸ್ತಕ ಬರೀತಾನೆ. ಈತ ಮುನ್ನುಡಿಯಲ್ಲೇ ಬರ್ಕೋತಾನೆ, ಇವನು ಒಬ್ಬ IPS officer. ನಾನು ಯಾವುದೇ ಇದ್ರ ಕುರಿತಾದಂಥ ಇನ್ವೆಸ್ಟಿಗೇಷನ್ ಮಾಡಿಲ್ಲ, ಪತ್ರಿಕೆಯಲ್ಲಿ ಬಂದಿರುವಂಥ ವರದಿಗಳನ್ನು ಆಧರಿಸಿ ನಾನು ಅವಲೋಕಿಸಿ ಈ ಪುಸ್ತಕವನ್ನು ಬರೆದಿದ್ದೇನೆ. ಏನಂತ ಬರೆದಿದ್ದ ಈತ? ಈತ ಹೇಮಂತ್ ಕರ್ಕರೆ ಅವರು ಪಾಕಿಸ್ತಾನದ ಉಗ್ರರಿಂದ ಸತ್ತಿಲ್ಲ, ಆತನನ್ನು IB officer ಗುಂಡಿನಿಂದ ಸಾಯ್ತಾರವರು ಅಂತ. IB officer ಹೊಡೆದ ಗುಂಡಿನಿಂದಾಗಿ ಹೇಮಂತ್ ಕರ್ಕರೆಯ ಸಾವಾಯಿತು ಅಂತ ಪುಸ್ತಕ ಬರೀತಾರೆ. ಅದನ್ನು Digvijaysingh ಬಿಡುಗಡೆ ಮಾಡ್ತಾರೆ, SN Musharif ಬರೆದಂಥ ಈ ಪುಸ್ತಕವನ್ನು. ಭಗವಾ terrorism, Hindu terrorism, saffron terrorism ಅಂತ ಹೋದಲ್ಲೆಲ್ಲ ಇವರ ದಿಗ್ವಿಜಯ್ ಸಿಂಗ್ನಿಂದ ಹಿಡಿದು ಎಲ್ಲರೂ ಭಾಷಣ, Congress ನವ್ರದ್ದು ಎಲ್ಲ ಕಡೆ ಭಾಷಣ. ಅಷ್ಟೇ ಅಲ್ಲ, ಈ ಪುಸ್ತಕವನ್ನು 11 ಭಾಷೆಗಳಿಗೆ ತರ್ಜುಮೆ ಮಾಡಲಾಗತ್ತೆ, ಎಲ್ಲ ಕಡೆ ಹಂಚಲಾಗತ್ತೆ. ಹೇಗಾದರೂ ಮಾಡಿ ಹಿಂದೂಗಳು ಕೂಡ ಟೆರರಿಸ್ಟ್ಗಳು ಅಂತ, ಹಿಂದೂಗಳು ಕೂಡ ಉಗ್ರ ಕೃತ್ಯ ನಡೆಸ್ತಾರೆ ಅಂತ ಸಾಬೀತುಪಡಿಸಬೇಕು ಅಂತ ಕೇಂದ್ರದ Congress ಸರ್ಕಾರ, ಮಹಾರಾಷ್ಟ್ರದಲ್ಲಿರುವಂಥ Congress ಸಮ್ಮಿಶ್ರ ಸರ್ಕಾರ, NCP ಸರ್ಕಾರ ಹಠ ತೊಟ್ಟು ನಿಂತುಬಿಟ್ಟಿರ್ತವೆ. ಇನ್ನು AjmalKasab, ನಮ್ಮ AjmalKasab ಮತ್ತು ಆತನ ಗ್ಯಾಂಗ್ ಏನಿದೆಯಲ್ಲ, ಅವ್ರಿಗೆ ಕೈಗೆ ಕೇಸರಿ ದಾರವನ್ನು ಕಟ್ಟಲಾಗಿರುತ್ತೆ. ಹಿಂದೂಗಳಿವರು ಅಂತ ಪ್ರೂವ್ ಮಾಡುವಂಥ ಪ್ರಯತ್ನ ಮಾಡಲಾಗತ್ತೆ. ಒಂದು ವೇಳೆ AjmalKasab ರೆಡ್ ಹ್ಯಾಂಡ್ ಆಗಿ ಸಿಗದೆ ಹೋಗಿದ್ರೆ, ಆತನು ಸತ್ತು ಹೋಗಿದ್ರೆ, ಇವರೆಲ್ಲ ಹಿಂದೂಗಳಂತ ಪ್ರೂವ್ ಮಾಡಿ ಹಿಂದೂಗಳೇ ಈ ರೀತಿಯ ಬಾಂಬ್ ಬ್ಲಾಸ್ಟ್ ಮಾಡಿದ್ದಾರೆ. 2 ತಿಂಗಳ ಹಿಂದೆ ಅಲ್ಲಿ ಮಾಲೆಗಾಂವ್ನಲ್ಲಿ ಮಾಡಿದರು, ಈಗ ಮುಂಬೈನಲ್ಲಿ ಮಾಡಿದ್ದಾರೆ. ಹಿಂದೂಗಳೇ ನಮ್ಮ ಸಮಾಜದಲ್ಲಿ ಶತ್ರುಗಳು ಅಂತ ಬಿಂಬಿಸಬೇಕು ಅಂತ ಎಲ್ಲ ರೀತಿಯದಾದಂಥ ಷಡ್ಯಂತ್ರವನ್ನು ರೂಪಿಸಿ ಆಗಿ ಹೋಗಿತ್ತು. ದೇವರ ದಯೆ, AjmalKasab ರೆಡ್ ಹ್ಯಾಂಡ್ ಆಗಿ ಸೇರ್ಕೋತಾನೆ. ಆತ ಹ್ಯಾಡ್ಲಿ ಏನಿದ್ದಾನೆ, ಹ್ಯಾಡ್ಲಿ ಮುಂಚೆಯೇ ಬಂದು ರೆಕ್ಕೆ ಮಾಡುವ ಸಂದರ್ಭದಲ್ಲಿ ಹೇಗೆ ಇದನ್ನು ಹಿಂದೂ ಟೆರರಿಸಮ್ ಅಂತ ಮಾಡಬೇಕು ಅನ್ನುವಂಥ ಎಲ್ಲ ತಯಾರಿಗಳನ್ನು ಮಾಡ್ಕೊಂಡು ಹೋಗಿರ್ತಾನೆ. ಅದರ ಪ್ರಕಾರವೇ ಇವರ ನಡೆ, ಇವರ ಇದು ಎಲ್ಲ ಕೂಡ ಈ ಇಡೀ ಮೋಡಸ್ ಆಪರಂಡಿ ಆ ರೀತಿ ಸೃಷ್ಟಿಯಾಗಿರುತ್ತೆ. ಮುಂದೆ 2016ರಲ್ಲಿ NIA ಬರುತ್ತೆ. NIA ಬಂದು ಕ್ಯಾಕರಿಸಿ ಹೋಗಿರುತ್ತೆ. ಏನ್ರಿ ಹುಡುಗಾಟ ಆಡ್ತೀರನ್ರಿ ನೀವು? ಆ ಸಾಕ್ಷ್ಯಾಧಾರಗಳೇ ಇರಲಾರ್ದಂಥ ವ್ಯಕ್ತಿಗಳನ್ನು ನೀವು ಇಲ್ಲಿ ಟೆರರಿಸ್ಟ್ ಅಂತ ಮಾಡಿ ಅವರನ್ನು ಜೈಲಿನಲ್ಲಿ ಇಟ್ಟಿದ್ದೀರಿ, ಅವ್ರ ಮೇಲೆ ಚಿತ್ರಹಿಂಸೆ ಕೊಟ್ಟಿದ್ದೀರಿ, ಒಂದೇ ಒಂದು ಸಾಕ್ಷ್ಯಾಧಾರ ಇಲ್ಲ. ಆ ರೀತಿಯಾಗಿ ನೀವು ಅರೆಸ್ಟ್ ಮಾಡ್ಕೊಂಡು ಬಂದು ಒಳಗಡೆ ಹಾಕಿ ತನಿಖೆ ಮಾಡ್ತೀನಿ ಅಂತ ಮಾತಾಡ್ತಾ ಇದ್ರಿ ATSನವರು, ಏನ್ರಿ ಇದು ಅಂತ ತಪರಾಕಿ ಹಾಕ್ತಾರೆ. ಅದಾದಮೇಲೆ ತನಿಖೆ ಶುರುವಾಗತ್ತೆ. ಕೊನೆಗೆ ಅದರ ಸುಖಾಂತ್ಯ ಆಗಿದ್ದು ಮೊನ್ನೆ. ನಾನು ಯಾಕೆ ಇಷ್ಟೆಲ್ಲ ಹೇಳಿದೆ ಅಂತಂದರೆ, ನಾವು ಹಿಂದೂಗಳು ಯಾವಾಗಲೂ ಜಾತಿ ಆಧಾರದಲ್ಲಿ ಒಡ್ಕೊಂಡು ಹೋಗ್ತೀವಿ. ಯಾವುದೋ ಸಣ್ಣ ವಿಷಯದಲ್ಲಿ ನಮ್ಮ ಮಧ್ಯೆ ಅಭಿಪ್ರಾಯ ವ್ಯತ್ಯಾಸ ಮಾಡ್ಕೋತೀವಿ. ನಾವು ಒಂದಾಗಿರಬೇಕು ಅನ್ನುವಂಥ ಕಲ್ಪನೆ ಇರೋದಿಲ್ಲ. ನಮ್ಮನ್ನು ಆಳಲಿಕ್ಕೆ, ನಮ್ಮನ್ನು ಒಡೆಯಲಿಕ್ಕೆ ಮತ್ತು ನಮ್ಮ ಮೇಲೆ ಗೂಬೆ ಕೂರಿಸಲಿಕ್ಕೆ Congress ಇನಂಥ ಶಕ್ತಿಗಳು, ಶರದ್ ಪವಾರ್ನಂಥ ಶಕ್ತಿಗಳು ಕಾಯ್ಕೊಂಡು ಕೂತಿರ್ತವೆ. ಈ ಕೃಷ್ಣ ಆಯೋಗದ ಬೊಂಬೈ ಬಾಂಬ್ ಬ್ಲಾಸ್ಟ್ ಆದ ಸಂದರ್ಭದಲ್ಲಿ ಕೃಷ್ಣ ಆಯೋಗದವರು ತನಿಖೆ ಮಾಡುವ ಸಂದರ್ಭದಲ್ಲಿ ಈ SharadPawar ಒಂದು ಮಾತು ಹೇಳಿರ್ತಾನೆ, ನೀವ್ಯಾಕೆ ಅಡಿಷ್ನಲ್ ಒಂದು ಜಾಗವನ್ನು ಸೇರಿಸಿದ್ರಿ ಬಾಂಬ್ ಬ್ಲಾಸ್ಟ್ ಆಗಿದ್ದಕ್ಕೆ ಅಂತ ಕೇಳಿದಾಗ, ಬರೇ ಹಿಂದೂಗಳ ಜಾಗದಲ್ಲಿ ಮಾತ್ರ ಬಾಂಬ್ ಬ್ಲಾಸ್ಟ್ ಆಗಿಲ್ಲ, ಮುಸಲ್ಮಾನರ ಜಾಗದಲ್ಲಿಯೂ ಬಾಂಬ್ ಬ್ಲಾಸ್ಟ್ ಆಗಿದೆ ಅಂತ ತೋರಿಸ್ಲಿಕ್ಕೋಸ್ಕರ ನಾನು ಮಜ್ಜಿ ಬಂದರ ಹೆಸರು ಹೇಳಿದ್ದೆ, ಮೊಹಮ್ಮದ್ ಅಲಿ ರೋಡ್ನಲ್ಲಿರುವಂಥ ಮಜ್ಜಿ ಬಂದರ ಹೆಸರು ಹೇಳಿದ್ದೆ ಅಂತ ಆತ ಹೇಳ್ತಾರೆ SharadPawar. ಅಂದರೆ ಮುಸಲ್ಮಾನರ ಇವರ ವ್ಯಾಮೋಹ ವೋಟ್ ಬ್ಯಾಂಕಾಗಿ ಹೇಗಿದೆ ಅಂದರೆ, ಹಿಂದೂಗಳನ್ನು ಯಾವ ಸ್ಥಿತಿಗೆ ಬೇಕಾದರೂ ತಳ್ಳಲಿಕ್ಕೆ ಸಿದ್ಧರಾದಂಥವ್ರು, ಹೇಗೆ ಬೇಕಾದರೂ ನಮ್ಮನ್ನು ಭಯೋತ್ಪಾದಕ ಅಂತ ಕರೀಲಿಕ್ಕೂ ಸಿದ್ಧರಾಗಿರುವಂಥ ಈ ರಾಜಕಾರಣಿಗಳು, ದುಷ್ಟ ನೀಚ ರಾಜಕಾರಣಿಗಳ ಮಧ್ಯೆ ನಾವು ಬದುಕಬೇಕಾದ ಭಾಳ ದುರ್ಭರವಾದಂಥ ದಿನಗಳಿದ್ದಾವೆ. ಎಚ್ಚರದಿಂದ ಇರಬೇಕಾದಂಥ ಸಂದರ್ಭ. ಈ ಕತೆ ಬಹಳಷ್ಟು ಜನರಿಗೆ ಗೊತ್ತಿರೋದಿಲ್ಲ. ಆದ್ದರಿಂದ ದಯವಿಟ್ಟು ಇದನ್ನು ಹೆಚ್ಚು ಜನರಿಗೆ ತಲುಪುವ ಹಾಗೆ ನೋಡ್ಕೊಳ್ಳಿ. ಏಕೆಂದರೆ ಇದು ಬಹಳಷ್ಟು ಜನರಿಗೆ ಮುಟ್ಟಿದರೆ, ಸ್ವಲ್ಪವಾದರೂ ಜಾಗೃತಿ ಬಂದುಬಿಟ್ರೆ ನಮ್ಮ ಈ ಕಷ್ಟ ನಿಜಕ್ಕೂ ಸ್ತುತ್ಯಾರ್ಹವಾಗುತ್ತೆ, ಇಲ್ಲದೆ ಹೋದರೆ ವ್ಯರ್ಥವಾಗಿಬಿಡುತ್ತೆ. ದಯವಿಟ್ಟು ಈ ಸಂಚಿಕೆಯನ್ನು ಶೇರ್ ಮಾಡಿ. ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ ನಾವು ನೀವು ಸೇರಿ ಒಂದು ಭವ್ಯವಾದಂಥ ಹಿಂದೂ ಸಾಮ್ರಾಜ್ಯ ಕಟ್ಟಲಿಕ್ಕೆ ಕಾರಣೀಭೂತರಾಗೋಣ. ನಮಸ್ಕಾರ.